ವೀಕ್ಷಕರೇ, ಚೈತ್ರಯಾನಕ್ಕೆ ತಮಗೆಲ್ಲರಿಗೂ ನಲ್ಮೆಯ ಸ್ವಾಗತ. ನೀವು ಇದೇ ಮೊದಲು ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಸ್ಫೂರ್ತಿದಾಯಕ ಮಾತು ಕೇಳಿ. ಸಂತೋಷವೇ ಬೇರೆ, ರೋಚಕತೆಯೇ ಬೇರೆ. ಸಮೂಹದಲ್ಲಿ ಸವಿಯುವಂತಹದ್ದು ರೋಚಕತೆ, ಸಂಭ್ರಮ. ಏಕಾಂತದಲ್ಲಿ ಸವಿಯುವಂಥದ್ದು ಖುಷಿ. ಹಾಗಾದರೆ ನಮ್ಮ ಖುಷಿಗಳು ಎಲ್ಲಿವೆ? ನಮಗೆ ನಿನ್ನೆಗಳು ಗೊತ್ತು, ಬದುಕುವ ಈ ಕ್ಷಣದ ಬಗ್ಗೆ ಗೊತ್ತಿಲ್ಲ. ಬರಲಿರುವ ನಾಳೆಯ ಬಗ್ಗೆ ಆತಂಕ, ಅದನ್ನು ತಿಳಿದುಕೊಳ್ಳುವ ಆತುರ. ಅಷ್ಟರಲ್ಲಿ ಬದುಕಿನ ಈಗಿನ ಕ್ಷಣವನ್ನು ಮರೆತೇ ಬಿಡ್ತೇವೆ. ತಾನು ವಾಸಿಸುವುದಿಲ್ಲವೆಂದು ಗೊತ್ತಿದ್ದರೂ ಕಾರ್ಮಿಕನೇಕೆ ಮುಗಿಲೆತ್ತರದ ಕಟ್ಟಡ ಕಟ್ಟುತ್ತಾನೆ? ತಾನು ದಾಟುವುದಿಲ್ಲವೆಂದು ಗೊತ್ತಿದ್ದರೂ ಇಂಜಿನಿಯರ್ ಯಾಕೆ ಸೇತುವೆ ಕಟ್ಟುತ್ತಾನೆ? ಇವಕ್ಕೆಲ್ಲ ಉತ್ತರ ಹುಡುಕುತ್ತಾ ಹುಡುಕುತ್ತಾ ಇಡೀ ವಿಶ್ವವನ್ನೇ ಸುತ್ತಿ ಬಂದರೂ ಕೊನೆಗೆ ಸ್ವಸ್ಥಾನಕ್ಕೆ ಬಂದು ನಾವು ಸೇರ್ತೇವೆ. ಹೊರಟಲ್ಲಿಗೆ ಬಂದು ಸೇರುವುದಾದರೆ ಈ ಹುಡುಕಾಟ ಯಾಕೆ ಬೇಕು? ನಕ್ಕಾಗಲೂ ಕಣ್ಣೀರು, ಅತ್ತಾಗಲೂ ಕಣ್ಣೀರು, ಎರಡನ್ನೂ ಅನುಭವಿಸಿದವನು ಮಾತ್ರ ವ್ಯತ್ಯಾಸ ತಿಳಿಯಬಲ್ಲ. ಖುಷಿ ಸಂಪತ್ತಿನಲ್ಲಿದೆ ಎಂಬುದು ಬಹುತೇಕರ ಅನಿಸಿಕೆ. ಹಾಗಾದರೆ ಸಂಪತ್ತೆಂದರೇನು? ಸಂಪತ್ತು ಎಂದರೆ ಹಣ ಮಾತ್ರ ಅಲ್ಲ. ಹಣವೇ ಸಂಪತ್ತು ಎಂಬ ಸುಂದರ ಭ್ರಮೆಯಲ್ಲಿ ಆನಂದಕ್ಕಿಂತ ಆತಂಕವೇ ಹೆಚ್ಚಾಗಿರುತ್ತೆ. ಹಳ್ಳಿಯ ರೈತನಿಗೆ ನೇಗಿಲು, ಗುದ್ದಲಿ, ದನಕರುಗಳು, ಎತ್ತು, ಎತ್ತಿನ ಗಾಡಿ, ಬಾವಿ, ಕೆರೆಗಳೇ ಸಂಪತ್ತು. ತರಗೆಲೆಯ ಎರೆಹುಳ, ಇಲಿ ಹಿಡಿಯುವ ಹಾವು ಸಂಪತ್ತೇ. ಸೂರ್ಯನ ಬಿಸಿಲು, ನೀರು, ಮಳೆ ಹನಿಗಳೆಲ್ಲ ಸಂಪತ್ತಾಗುವುದು. ಹೀಗೆ ಅರ್ಧ ಗಂಟೆ ಸುರಿದ ಮಳೆ ನೀರನ್ನೇ ಹೀರಿ ಹದಿನೈದಿಪ್ಪತ್ತೈದು ದಿನ ಮೌನವ್ರತ ಮಾಡಿದ ಕಾಫಿ ಗಿಡಗಳೆಲ್ಲ ಬಿಳಿ ಹೂ ಬಿಡುವಾಗ ಅಲ್ಲಿರುವುದು ಸಂಪತ್ತೇ. ನಗರದಲ್ಲಿರುವ ಅನೇಕರಿಗೆ ಈ ರೀತಿ ಎಲ್ಲವನ್ನ ಸಂಪತ್ತಾಗಿ ನೋಡುವ, ಬಳಸುವ ವ್ಯವಧಾನವೇ ಇಲ್ಲ. ಮನಸ್ಸಿನ ಬಂಜೆತನಕ್ಕೆ ಇದಕ್ಕಿಂತ ದೊಡ್ಡ ಕಾರಣ ಇನ್ನೊಂದಿಲ್ಲ. ನಗರ ದೊಡ್ಡದಾದಷ್ಟು ಸಂಪತ್ತಿನ ವಿಶಾಲ ಅರ್ಥ ಕುಗ್ಗುತ್ತಾ ಹೋಗುತ್ತದೆ. ನಗರದ ನರಳಾಟದಲ್ಲಿ ನಗದು ಮತ್ತು ಫ್ಲ್ಯಾಟು ಮಾತ್ರ ಸಂಪತ್ತಾಗಿ ಉಳಿದೆಲ್ಲ ಹಿಂದೆ ಸರಿಯುತ್ತದೆ. ಒಟ್ಟಾಗಿ ಉಣ್ಣುವುದು, ಒಂದು ಕಡೆ ಸೇರಿ ನಗುತ್ತಾ ಮಾತಾಡುವುದು, ಕಾಲ್ನಡಿಗೆಯಲ್ಲಿ ಹೋಗುವುದು, ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸುವುದು ಇವೆಲ್ಲ ಸಂಪತ್ತಿನ ಸಹರೂಪಗಳಲ್ಲದೆ ಬೇರೇನೂ ಅಲ್ಲ. ಭಕ್ತಿ, ಭಜನೆ, ನಂಬಿಕೆ, ಓದುವ ಪುಸ್ತಕಗಳು, ಕೇಳುವ ಸಂಗೀತವೆಲ್ಲ ಸಂಪತ್ತಿನ ವಿವಿಧ ಮುಖಗಳೇ. ಸಂತಸಕ್ಕೆ ಸಣ್ಣ ಸಣ್ಣ ವಿಶೇಷತೆಗಳೇ ಸಾಕಾಗುತ್ತೆ. ನಾವು ಮಾತ್ರ ದೊಡ್ಡವರ ಅಂದರೆ ದುಡ್ಡಿರುವವರ ಹಿಂದೆ ಸವಾರಿ ಹೊರಟು ಏನನ್ನೋ ಕಳೆದುಕೊಳ್ಳುತ್ತಿದ್ದೇವೆ. ಹಣದಿಂದಲೇ ಎಲ್ಲವನ್ನು ಪಡೆಯಲು ಸಾಧ್ಯ ಇಲ್ಲ. ನಮ್ಮ ಬದುಕಿಗೆ ಅತಿ ಅವಶ್ಯಕವಾಗಿರುವ ಕೆಲವು ಮೂಲಭೂತ ನೆಲೆಗಳನ್ನು ಹೊಂದಿಸಿಕೊಳ್ಳುವ ಶಕ್ತಿ ಹಣಕ್ಕೆ ಇಲ್ವೇ ಇಲ್ಲ. ಬಡವನ ಸುಖ ನಿದ್ರೆಯು ಶ್ರೀಮಂತನ ಪಾಲಿಗೆ ಮರೀಚಿಕೆ. ನಿದ್ದೆಗೂ ಹಣಕ್ಕೂ ನೇರ ಸಂಬಂಧವಿಲ್ಲ.
ಹಣ ಒಳ್ಳೆಯ ಊಟವನ್ನು ನೀಡ್ಬೋದು, ಆದರೆ ಅದಕ್ಕೆ ತಿಂದದ್ದನ್ನು ಜೀರ್ಣಿಸುವ ಶಕ್ತಿ ಇಲ್ಲ. ಹಣವಿದ್ದು ಜೀರ್ಣಶಕ್ತಿ ಇಲ್ಲದಿದ್ದರೆ ಸಂಪತ್ತಿಗೆ ಅರ್ಥವೆಲ್ಲಿ? ತೃಪ್ತಿಗೂ ಹಣಕ್ಕೂ ನೇರವಾದ ನಂಟಿಲ್ಲ. ಅದು ಅಂತರಂಗದ ಆನಂದಕ್ಕೆ ಸಂಬಂಧಪಟ್ಟಂಥ ಸ್ಪಂದನ. ಸಾಮಾನ್ಯನೊಬ್ಬ ಹತ್ತು ರೂಪಾಯಿ ಕೊಟ್ಟು ಕುಡಿದ ಘಮಘಮ ಪರಿಮಳದ ಕಾಫಿಯಲ್ಲಿಯೇ ಸ್ವರ್ಗ ಸುಖ ಅನುಭವಿಸುತ್ತಾನೆ. ಇವೆಲ್ಲ ನಮ್ಮ ಜೀವನ ದೃಷ್ಟಿಗೆ ಸೇರಿದಂಥ ಸೂಕ್ಷ್ಮಗಳು. ನಾವು ಹೇಗೆ ಬದುಕಬೇಕು, ಬದುಕುತ್ತಿದ್ದೇವೆ ಎನ್ನುವುದು ನಮ್ಮ ಜೀವನ ಶೈಲಿ, ಪರಂಪರೆ, ಸಂಸ್ಕೃತಿ, ಹೆತ್ತವರಿಂದ ಪಡೆದ ನಡವಳಿಕೆ, ಸಂಸ್ಕಾರಗಳಿಂದ ನಿರ್ಧರಿಸಲ್ಪಡುತ್ತದೆ. ಮನಸ್ಸು ಸಿಕ್ಕಿದ್ದರಲ್ಲಿ ತೃಪ್ತಿಪಟ್ಟಿತೋ ಬದುಕು ಗೆಲ್ಲುತ್ತೆ. ಸಿಗದಿರುವುದನ್ನೇ ಚಿಂತಿಸಿ ಚಿಂತಿಸಿ ಕಂಗೆಟ್ರೆ ಸೋಲು ನಿಶ್ಚಿತ. ಕನಸು ಕಾಣುವುದು ಒಂದು ದೊಡ್ಡ ಸಂಪತ್ತು ಎನ್ನುವುದು ಕನಸು ಕಾಣುವ ಹವ್ಯಾಸವಿದ್ದವರಿಗೆ ಮಾತ್ರ ಗೊತ್ತು. ಕನಸಿಗೂ ಅರ್ಥಶಾಸ್ತ್ರಕ್ಕೂ ಒಂದು ನವಿರಾದ ಸಂಬಂಧ ಇದೆಯಂತೆ. ಕನಸು ಕಾಣದೆ ಸಂಪತ್ತಿನ ಸೃಷ್ಟಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವುದು ಸಾಧ್ಯವೇ ಇಲ್ಲ. ಕನಸೇ ಕಾಣದವ ಇದ್ದ ಸಂಪತ್ತನ್ನ ಕರಗಿಸುತ್ತಾನೆ. ಕನಸುಗಾರ ಇರದ ಸಂಪತ್ತನ್ನು ಇರುವ ಹಾಗೆ ರೂಪಾಂತರಿಸುತ್ತಾನೆ. ಸಂಪತ್ತಿನೊಳಗಿರುವ ಸಂತೋಷದ ತೃಪ್ತಿಯ ಅರಿವು ಇರುವ ತನಕ ಬಾಳು ಎಲ್ಲವನ್ನೂ ತಾಳಿಕೊಳ್ಳುತ್ತದೆ. ತಾಯಿ ತನ್ನ ಮಗುವಿನಲ್ಲಿ ತನ್ನನ್ನೇ ಗುರುತಿಸಿಕೊಂಡು ಕಾಣುವ ಖುಷಿಯನ್ನು ತಾಯಿಯ ಮಮತೆ ಎನ್ನುತ್ತೇವೆ. ಅದೇ ಮಮತೆ ಇನ್ನಷ್ಟು ವಿಸ್ತರಿಸಲ್ಪಟ್ಟು ಪ್ರತಿಯೊಂದು ಜೀವಿಗಳಲ್ಲೂ ನಮ್ಮನ್ನೇ ಗುರುತಿಸಿಕೊಳ್ಳುವುದು ಸಾಧ್ಯವಾದರೆ ದೇವತೆಗಳಾಗುತ್ತಾರೆ. ರಾಘವೇಂದ್ರ ಸ್ವಾಮಿಗಳು, ರಮಣ ಮಹರ್ಷಿ, ಶ್ರೀಧರ ಸ್ವಾಮಿಗಳು, ನಾರಾಯಣಗುರು, ಶಂಕರಾಚಾರ್ಯ ಇವರೆಲ್ಲರಂತೆ. ನಾವು ಚಿಂತಿಸುವುದೇನನ್ನು? ಸಂಶೋಧನೆಗಳ ಪ್ರಕಾರ ವಿಶ್ವಾದ್ಯಂತ ಮನುಷ್ಯರು ಚಿಂತಿಸುವ ರೀತಿ ಮತ್ತು ವಸ್ತುಗಳು ಬಹಳಷ್ಟು ಸಾಮ್ಯವಾಗಿವೆ. ಹೆಚ್ಚಾಗಿ ನಮ್ಮ ಚಿಂತೆ ಈ ವಿಷಯಗಳ ಬಗ್ಗೆ ಕೇಂದ್ರೀಕರಿತವಾಗಿರುತ್ತವೆ. ಮಕ್ಕಳ ಆರೋಗ್ಯ, ವಿದ್ಯಾಭ್ಯಾಸ ಹಾಗೂ ಅವರ ಭವಿಷ್ಯ. ತನ್ನ ಆರೋಗ್ಯ ಕೆಟ್ಟಿದೆ ಅಥವಾ ಕೆಡಬಹುದು ಎನ್ನುವ ಸಂದೇಶವನ್ನ ತನಗೆ ತಾನೇ ಕೊಟ್ಟು ಆಮೇಲೆ ವಿಶೇಷವಾಗಿ ಚಿಂತಿಸುವುದು. ತಾನು ಸಾಯಬಹುದು, ಸತ್ತರೆ ತನ್ನ ಸಂಸಾರದ ಗತಿ ದಿಕ್ಕು ಏನು, ತಾನು ಮಾಡುತ್ತಿರುವ ಉದ್ಯೋಗದ ಮುಂದುವರಿಕೆಯ ಕುರಿತು ಚಿಂತೆ, ತನಗೆ ಹೃದಯಾಘಾತ ಆಗಬಹುದು ಎನ್ನುವ ಚಿಂತೆ ಮತ್ತು ಒಂದಷ್ಟು ಭಯ, ತನ್ನ ಸ್ವಂತ ರಕ್ಷಣೆಯ ಬಗ್ಗೆ ವಿಶ್ವಾಸ ಕಳೆದುಕೊಳ್ಳುವುದು, ತನಗೆ ಅಪಘಾತವಾಗಬಹುದೆಂಬ ಕಲ್ಪನೆ ಮತ್ತು ಚಿಂತೆ, ತಾನು ತುಂಬ ಹಣವನ್ನು ಖರ್ಚು ಮಾಡುತ್ತಿದ್ದೇನೆ, ಮುಂದೇನು, ತನಗೆ ಪ್ರಾಯವಾಗುತ್ತಾ ಇದೆ, ತಲೆ ಕೂದಲು ಬಿಳಿಯಾಗುತ್ತಿದೆ, ಈ ಕುರಿತು ಕೀಳರಿಮೆ ಮತ್ತು ವಿಪರೀತ ಚಿಂತೆ. ಹೀಗೆ ನಮಗೆ ಒಂದು ಬೇಕು, ಜೊತೆಯಲ್ಲಿ ಬರುವ ಇನ್ನೊಂದು ಬೇಡವೆಂದು ಚಿಂತೆ ಪಡುವವರಿಗೆ ಚಿಂತೆಯಿಂದ ಮುಕ್ತಿ ಸಾಧ್ಯವೇ ಹೇಳಿ? ಬದುಕಿನ ರಹಸ್ಯ ಮತ್ತು ಅರ್ಥವನ್ನು ಯಥಾರ್ಥವಾಗಿ ತಿಳಿದಾಗ ಉತ್ಸಾಹದಿಂದ ಜೀವನದ ಉತ್ಸವವನ್ನು ನಡೆಸುವವರಿಗೆ ಚಿಂತೆಗೆ ಸಮಯ ಇರಬಹುದೇ ಹೇಳಿ? ಸಂತಸದ ಮೂಲವೇ ಮನಸ್ಸು. ಆದರೆ ಮನಸ್ಸು ಸ್ಪರ್ಶಕ್ಕೆ ಸಿಗುವ ವಸ್ತುವಲ್ಲ.
ಆಧುನಿಕ ವಿಜ್ಞಾನದ ಪ್ರಕಾರ ಮನಸ್ಸು ಸರಿ ಇದ್ದಾಗ ಮಾತ್ರ ದೇಹವು ಸರಿಯಿರುತ್ತದೆ. ಮನಸ್ಸಿನ ಕಳವಳ ದೇಹದ ತಳಮಳವೆಂಬುದು ಪುರಾವೆ ಸಹಿತ ಸಿದ್ಧವಾಗಿದೆ. ಗುಡಿಗೋಪುರಗಳು, ಚರ್ಚ್, ಮಸೀದಿಗಳೆಲ್ಲ ಮನಸ್ಸನ್ನು ಶುದ್ಧಿಗೊಳಿಸುವ ಪವಿತ್ರ ಸ್ಥಾನಗಳು. ಸಂಗೀತ, ಸಾಹಿತ್ಯ, ನೃತ್ಯ, ಶಿಲ್ಪಗಳೆಲ್ಲ ಮನಸ್ಸಿನ ಶುದ್ಧೀಕರಣದ ಸಾಧನಗಳು. ಸಂಗೀತಕ್ಕೆ ಮನಸ್ಸನ್ನು ನೆಲದ ನೆಲೆಯಿಂದ ಮೇಲಕ್ಕೆತ್ತುವ ನಾದ ಚೈತನ್ಯವಿದೆ. ಇದೊಂದು ಮಾನಸಿಕ ಅಭ್ಯಂಜನದ ಮಾದರಿ. ಸಹಜ ಪ್ರೀತಿಯಿಂದ ಮಾಡುವ ಪ್ರತಿ ಕೆಲಸದಲ್ಲಿಯೂ ಮನಸ್ಸನ್ನ ಮುದಗೊಳಿಸುವ ಶಕ್ತಿ ಇದ್ದೇ ಇರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಆದಷ್ಟು ಜನಕ್ಕೆ ಶೇರ್ ಮಾಡಿ, ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.